Golden time Kannada YouTube ಚಾನಲ್ಗೆ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ನೀ ಅದೆಷ್ಟೇ ಬುದ್ಧಿವಂತನಾಗಿದ್ದರು, ನೀ ಅದೆಷ್ಟೇ ವಿದ್ಯಾವಂತನಾಗಿದ್ದರೂ ನಿನ್ನ ಪಾಡಿಗೆ ನೀನಿರು. ಜನರನ್ನು ಬದಲಾಯಿಸ್ತೀನಿ, ಜಗತ್ತನ್ನು ಬದಲಾಯಿಸ್ತೀನಿ ಅಂತ ಹೋರಾಟ ಮಾಡದಿರು. ಯಾಕಂದರೆ ದೊಡ್ಡ ದೊಡ್ಡ ಮಹಾತ್ಮರು ಸಮಾಜಕ್ಕಾಗಿ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿದರು. ಆದರೆ ಕೆಲವೊಂದು ವಿಚಾರದಲ್ಲಿ ಜನ ಸಮಾಜ ಇಂದಿಗೂ ಬದಲಾಗಿಲ್ಲ. ಮಾಡೋದಾದರೆ ಅಸಹಾಯಕರಿಗೆ ಕೈಲಾದಷ್ಟು ಸಹಾಯ ಮಾಡು. ನಿನ್ನ ಮಾತಿಗೆ ಬೆಲೆ ಕೊಟ್ಟು, ನಿನ್ನ ಮೇಲೆ ಗೌರವ ಇಟ್ಟು, ನಿನ್ನ ಜೊತೆಯಲ್ಲಿ ಇರುವಂಥವರಿಗೆ ಬದುಕಿನ ಮಹತ್ವದ ಬಗ್ಗೆ, ಜೀವನದ ಉದ್ದೇಶದ ಬಗ್ಗೆ ಸ್ಫೂರ್ತಿ ಧೈರ್ಯ ನೀಡುವಂತಹ ಮಹಾತ್ಮರ ಸಾಧನೆಯ ನುಡಿ ಸಂದೇಶದ ಅರ್ಥ ತಿಳಿಸು. ಆಗ ಅವರ ಬದುಕು ಒಂದೊಳ್ಳೆ ಬದಲಾವಣೆ ಕಾಣುತ್ತೆ, ನಿನಗೂ ತೃಪ್ತಿ ಸಿಗುತ್ತೆ. ನಮಸ್ಕಾರ.